ಬೇಸಿಗೆ ಶಿಬಿರಗಳ ಆಯೋಜನೆಯಿಂದ ಮಕ್ಕಳ ಮನಸ್ಸನ್ನ ಬದಲಾಯಿಸಬಹುದು ಅಂತ ನಾಪೋಕ್ಲು ಕೊಡವ ಸಮಾಜದ ಅಧ್ಯಕ್ಷ ಮುಂಡಂಡ ಸಿ ನಾಣಯ್ಯ ಹೇಳಿದ್ದಾರೆ. ಪೇರೂರಿಯನ್ಸ್ ಕ್ಲಬ್ ವತಿಯಿಂದ ಪೇರೂರು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಏರ್ಪಡಿಸಿದ್ದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಮಾತನಾಡಿದ ಅವರು, ಇಂದಿನ ಸಾಮಾಜಿಕ ವ್ಯವಸ್ಥೆಯಲ್ಲಿ ಮಕ್ಕಳು ಮೊಬೈಲ್ ಮೊರೆ ಹೋಗ್ತಾ ಇದ್ದಾರೆ. ಪೋಷಕರು ಇದಕ್ಕೆ ಇಂಬು ಕೊಡ್ತಾ ಇದ್ದಾರೆ. ತಂಟೆ ಮಾಡೋ ಮಕ್ಕಳನ್ನ ಸುಮ್ಮನಾಗಿಸಲು, ಅಳುವ ಮಗುವನ್ನ ಸಮಾಧಾನಗೊಳಿಸಲು ಪೋಷಕರೇ ಇಂದು ಮಕ್ಕಳ ಕೈಗೆ ಮೊಬೈಲನ್ನು ಕೊಡುವ ವ್ಯವಸ್ಥೆಗೆ ತಲುಪಿದೆ. ಪರೀಕ್ಷೆಗಳು ಕಳೆದ ಬಳಿಕ ಮಕ್ಕಳು ಸಮಯವನ್ನ ವ್ಯರ್ಥ ಮಾಡೋ ಬದಲು ಇಂತಹ ಶಿಬಿರಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ಉತ್ತಮ ಹವ್ಯಾಸಗಳನ್ನು ರೂಢಿಸಿಕೊಳ್ಳಬಹುದು ಎಂದರು. ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಕೇಟೋಳಿರ ಹರೀಶ್ ಪೂವಯ್ಯ, ಉದ್ಯಮಿ ರವಿಕುಮಾರ್, ಹಾಕಿ ಶಿಬಿರದ ಸಂಚಾಲಕ ತಾಪಂಡ ಅಪ್ಪಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯ ಮಣವಟ್ಟಿರ ಹರೀಶ್ ಕುಶಾಲಪ್ಪ, ಬಲ್ಲಮಾವಟಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಚೋಕಿರ ಬಾಬಿ ಭೀಮಯ್ಯ, ದಲಜಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ವಿಜು ಅಪ್ಪಚ್ಚ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. ದುಗ್ಗಳ ಸದಾನಂದ, ನಾಪೋಕ್ಲು.
ದಿನದ ಶುಭೋದಯವನ್ನು ತಿಳಿಸುತ್ತಾ ಈ ಒಂದು ಪುಟ್ಟ ಗ್ರಾಮದಲ್ಲಿ ಗ್ರಾಮದ ಯುವ ಮುಂದಾಳುಗಳು ಎನಿಸಿಕೊಂಡಿರತಕ್ಕಂತಹ ನಿನ್ನಿಂದಲೇ ಪ್ರಾರಂಭವಾಗಲಿ ತಾಪಂಡ ಅಪ್ಪಣ್ಣ, ಚಿಯಪುಂಡ ಮಿಥುನ್, ಚಿಯಪುಂಡ ಸಚಿನ್, ಮಚ್ಚುರ ರವಿ, ಚಿರೋಟಿರ ಮುತ್ತಣ್ಣ, ಪಾಲೇಡ ಅಪ್ಪಣ್ಣ, ಬೊಟ್ಟೋಳಡ ತನು, ಪಾಲೇಡ ಅಯ್ಯಪ್ಪ, ಮಚ್ಚುರ ತಿಮ್ಮಯ್ಯ ಇವರುಗಳಿಗೆ ವೈಯಕ್ತಿಕವಾಗಿ ನನ್ನ ಪರವಾಗಿಯೂ ಈ ಗ್ರಾಮದ ಸಮಸ್ತ ಬಾಂಧವರ ಪರವಾಗಿಯೂ ನಮ್ಮ ಜಿಲ್ಲೆಯ ಎಲ್ಲ ಕ್ರೀಡಾಭಿಮಾನಿಗಳ ಪರವಾಗಿಯೂ ಕೂಡ ನಾನು ನಿಮಗೆ ವಂದಿಸುತ್ತಾ ನಿಮಗೆ ಅಭಿನಂದನೆಯನ್ನು ಕೂಡ ನಾನು ಸಲ್ಲಿಸಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದ್ಭುತವಾದಂತಹ ಒಂದು ಕಲ್ಪನೆ ಈ ಒಂದು ಗ್ರಾಮದಲ್ಲಿ ಪುಟ್ಟ ಕಂದಮ್ಮಗಳನ್ನ ಒಟ್ಟು ಮಾಡಿಕೊಂಡು ಅವರುಗಳಿಗೆ ಇಂತಹ ಒಂದು ಅದ್ಭುತವಾದಂತಹ ಬೇಸಿಗೆಯ ಶಿಬಿರವನ್ನ ನಡೆಸಬೇಕು ಅನ್ನುವಂತಹ ಒಂದು ಸಂಕಲ್ಪವನ್ನ ಮಾಡಿಕೊಂಡು ನಮ್ಮ ಈ ಪುಟ್ಟ ಮಕ್ಕಳನ್ನ ಒಂದು ಉತ್ತಮ ನಡತೆಯೊಂದಿಗೆ ಉತ್ತಮ ಹಾದಿಗೆ ಮತ್ತು ಉತ್ತಮ ಭವಿಷ್ಯವನ್ನು ನಿರ್ಮಾಣ ಮಾಡತಕ್ಕಂತಹ ಒಂದು ಸಂಕಲ್ಪವನ್ನ ಮಾಡಿಕೊಂಡು ಆಯೋಜನೆ ಮಾಡಿರತಕ್ಕಂತಹ ಈ ಒಂದು ಶುಭ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸುವುದಕ್ಕೆ ನಿಮಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈ ವೇದಿಕೆಯಲ್ಲಿರತಕ್ಕಂಥ ಎಲ್ಲ ಮಹಾನುಭಾವರುಗಳಿಗೆ ನನ್ನ ವಂದನೆಯನ್ನು ಸಲ್ಲಿಸುತ್ತಾ, ನಿಮಗಳಿಗೂ ಕೂಡ ನನ್ನ ಸ್ವಾಗತವನ್ನು ಬಯಸುತ್ತಾ, ಪುಟ್ಟ ಪುಟಾಣಿಗಳಿಗೆ, ಪುಟ್ಟ ಕಂದಮ್ಮಗಳಿಗೆ ಒಳ್ಳೆಯ ಒಂದು ಭವಿಷ್ಯ ನಿರ್ಮಾಣ ಆಗಬೇಕು ಅನ್ನುವಂತಹ ಒಂದು ಆಶಯದೊಂದಿಗೆ ನನ್ನನ್ನು ಬರಮಾಡಿಕೊಂಡಿದ್ದಕ್ಕೆ ಒಂದೆರಡು ಮಾತುಗಳನ್ನು ಆಡುವಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ.
ಸಣ್ಣ ವಯಸ್ಸಿನಿಂದಲೇ ಈ ಮೈದಾನದಲ್ಲಿ ಶಿಬಿರವನ್ನು ಆಯೋಜಿಸುವುದರ ಮೂಲಕ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಕ್ರೀಡಾಪಟುಗಳಾಗಬೇಕು, ದೈಹಿಕ ದಾರ್ಢ್ಯತೆಯನ್ನು ಹೊಂದಬೇಕು ಅಂತಕ್ಕಂಥ ಉದ್ದೇಶದಿಂದ ನಾವು ಇದನ್ನು ಹತ್ತು ಜನ ಸ್ನೇಹಿತರು ಸೇರಿಕೊಂಡು ಪೇರೂರಿಯನ್ಸ್ ಎಂಬ ಹೆಸರನ್ನು ಇಟ್ಕೊಂಡು ಈ ಒಂದು ವ್ಯವಸ್ಥೆಯನ್ನು.
ಈಗಿನ ಮಕ್ಕಳು ಅದೇ ವಂಚಿತರಾಗಿದ್ದಾರೆ. ಹೇಗೆಂದರೆ ಕಾಲ ಬದಲಾಗಿದೆ, ಆಗಿನ ಬಾಂಧವ್ಯ ಇಲ್ಲ. ಈಗ ಕೊಟ್ಟು ವಿಷಯ ತರಬೇತುದಾರರು I ಎಫ್ನವರಿದ್ದಾರೆ. ಅವರು ತಾವು ತಮ್ಮ ಅಮೂಲ್ಯ ಸಮಯವನ್ನು ಮೀಸಲಿಟ್ಟು ಬೆಳಿಗ್ಗೆ ಆರು ಗಂಟೆಯಿಂದ ಒಂದು ಅವರ ಭವಿಷ್ಯ ರೂಪಿಸುವ ನಿಮ್ಮೊಂದು ಪಾತ್ರ ಇದೆ ಮುಂದಕ್ಕೆ. ಹಾಗೆ ಇವತ್ತಿನ ಮಕ್ಕಳು ಏನಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಪೋಷಕರು ಬೇಸರ ಆಗ್ಬೋದು, ಅವರಿಗೆ ಮೊಬೈಲ್ ಈಗ ಬೆಡ್ ಕಾಫಿ, ಅದನ್ನು ನೀವು ದೂರ ಮಾಡಿದಿರ. ಬೆಳಿಗ್ಗೆ ಅಲ್ಲಿ ಹೇಳಿದಿರ ನೀವು ಬೆಳಿಗ್ಗೆ ಎದ್ದ ತಕ್ಷಣ ಮೊಬೈಲ್ ನೋಡಿ ಅವರ ಆರೋಗ್ಯ ಹಾಳು, ಕಣ್ಣಿಗೆ ಹಾಳು ನೋಡ್ಬೋದು. ಈಗ ಎಲ್ಲರೂ ಈಗ ಚಿಕ್ಕ ಮಕ್ಕಳು ಕಣ್ಣಿಗೆ ಕನ್ನಡಕ್ಕೆ ಹಾಕೊಳ್ತಾರೆ. ದಯವಿಟ್ಟು ಪೋಷಕರಲ್ಲಿ ವಿನಂತಿಸ್ಕೊಳ್ತಾರೆ ಹಾಗೂ ಮಕ್ಕಳು ನಿಮಗೆ ಅಷ್ಟೇ, ಮಕ್ಕಳ ಮಕ್ಕಳೇ, ನೀವು ಮೊಬೈಲ್ ನೋಡಬಾರ್ದು, ಆಟದ ಕಡೆ ಗಮನ ಕೊಡಿ, ಓದಿನ ಕಡೆ ಗಮನ ಕೊಡಿ, ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಹಾಗೆ ಈ ಶಿಬಿರವು ಮುಂದಕ್ಕೆ ಕಂಟಿನ್ಯೂ ಆಗಲಿ, ಇವರಿಗೆ ಒಳ್ಳೆಯ ಒಂದು ಭವಿಷ್ಯ ರೂಪಿಸಿ ಅಂತ ಹೇಳುತ್ತಾ ಎಲ್ಲ ನನ್ನ ಒಂದು ಹಿತನುಡಿ ಸ್ವಲ್ಪ ಬ್ಯುಸಿ ಇದ್ದೇನೆ, ತಪ್ಪು ನನಗೆ ಹೋಗಬೇಕಾಗಿದೆ. ಎಲ್ಲರಿಗೂ ಮತ್ತೊಮ್ಮೆ ಶುಭ ಕೋರುತ್ತಾ ನನ್ನ ಚಿಕ್ಕ ಭಾಷಣ ಮುಗಿಸ್ತೇನೆ. ನಮಸ್ಕಾರಗಳು.